ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಿದ್ದೀರಾ GSP Colours channel. Annabhagya ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್. ಸರ್ಕಾರದಿಂದ ಇವಾಗ ಹೊಸದಾಗಿ ಒಂದು ಗುಡ್ ನ್ಯೂಸ್ನ ಕೊಡಲಾಗಿದೆ. ಸೊ ಏನಪ್ಪ ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಅಕ್ಕಿಯ ಬದಲು ನಿಮಗೆ ಹಣ ಸಿಗ್ತಾ ಇತ್ತು. ಅಂದರೆ ತಿಂಗಳಿಗೆ 5 ಕೆಜಿಯ ಅಕ್ಕಿ ಬದಲು ತಲಾ 170 ರೂಪಾಯಿ ಹಣವನ್ನು DBT ಮೂಲಕ ವರ್ಗಾವಣೆ ಮಾಡ್ತಾ ಇದ್ರು, ಅದು ಸರ್ಕಾರದ ಕಡೆಯಿಂದ. ಇವಾಗ ಹಣದ ಬದಲು ದಿನಸಿನ ಕೊಡೋಕ್ಕೆ ರೆಡಿಯಾಗಿದ್ದಾರೆ ಸರ್ಕಾರದ ಕಡೆಯಿಂದ. ಸೊ ದಿನಸಿನ ಕೂಡ ಪಡೆದುಕೊಳ್ಬೋದಾಗಿರುತ್ತೆ. ಇವಾಗ ಒಂದು ಹೊಸದಾಗಿ ದಿನಸಿ ಕಿಟ್ಟು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್ಕಾರದಿಂದ. ಸೊ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು ದಿನಸಿ ಕಿಟ್ ಕೂಡ ಸಿಗಲಿದೆ. ಹಾಗಾದರೆ ಯಾವಾಗಿಂದ ಈ ಒಂದು ದಿನಸಿ ಕಿಟ್ನ ಪಡೆದುಕೊಳ್ಬೋದು, ಈ ಒಂದು ದಿನಸಿ ಕಿಟ್ಟಿನಲ್ಲಿ ಏನೇನು ಇರಲಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ಸಂಪೂರ್ಣವಾಗಿ ಮಾಹಿತಿನ ತಿಳಿದುಕೊಳ್ಬೋದು. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋಕ್ಕೆ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಮಾಡಿ. ಸೊ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. GSP Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಒಂದು ಯೋಜನೆಗಳ ಮಾಹಿತಿಗಳನ್ನ ಸೊ ನಮ್ಮ ಒಂದು ಚಾನಲಿಂದ ನೀವು ಪಡೆದುಕೊಳ್ಬೋದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಒಂದಾಗಿರುವಂಥದ್ದು ಅನ್ನಭಾಗ್ಯ ಯೋಜನೆ. ಸೊ ಈ ಒಂದು ಅನ್ನಭಾಗ್ಯ ಯೋಜನೆ ಕಡೆಯಿಂದ 5 ಕೆಜಿಯ ಅಕ್ಕಿ ಬದಲು ಹಣವನ್ನು ನೀಡ್ತಾ ಇದ್ರು. ರೇಷನ್ ಕಾರ್ಡ್ನಲ್ಲಿ ಇರುವಂಥ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಇಲ್ಲಿ 5 ಕೆಜಿಯ ಹಣದ ಬದಲು 170 ರೂಪಾಯಿ ಹಣ ಕೂಡ ವರ್ಗಾವಣೆ ಮಾಡ್ತಾ ಇದ್ರು. ಅಂದರೆ DBT ನೇರವಾಗಿ ಅವರ ಒಂದು ಅಕೌಂಟಿಗೆ ಕೂಡ ಇಲ್ಲಿ ತಲುಪಿಸ್ತಾ ಇದ್ರು. ಸೊ ಇವಾಗ ಅಕ್ಕಿಯ ಬದಲು ಹಣ ಕೊಡ್ತಾ ಇದ್ರಲ್ಲ, ಸೊ ಹಣದ ಬದಲು ಇವಾಗ ದಿನಸಿ ಕಿಟ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. 170 ರೂಪಾಯಿ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗಲ್ಲ, ಇವಾಗ ನಿಮಗೆ ದಿನಸಿ ಕಿಟ್ ಕೂಡ ಸಿಗಲಿದೆ ಅಂತ ಇಲ್ಲಿ ಸರ್ಕಾರನೇ ಹೇಳಿರುವಂಥದ್ದು. ಸೊ ಹಾಗಾದರೆ ಆ ಒಂದು ದಿನಸಿ ಕಿಟ್ನಲ್ಲಿ ಏನೇನಿದೆ ಮತ್ತು ಯಾವಾಗಿಂದ ದಿನಸಿ ಕಿಟ್ನ ಪಡಿಬೋದಾಗಿರುತ್ತೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ಮಾಹಿತಿನ ತಿಳಿದುಕೊಳ್ಬಹುದು. ಸರ್ಕಾರನೇ ಹೇಳಿರುವಂತಹ ಒಂದು ಪ್ರಕಟಣೆಯನ್ನ ಲೈವ್ ಆಗಿ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡಬಹುದು. ಅನ್ನಭಾಗ್ಯ ಯೋಜನೆಯ ಇನ್ನು ಮುಂದೆ ಹಣದ ಬದಲು ದಿನಸಿ ಕಿಟ್ ಅಂತ ಹೇಳಿದ್ದಾರೆ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಇನ್ನು ಮುಂದೆ ದಿನಸಿ ಕಿಟ್ನ ಕೂಡ ಪಡಿಬೋದಾಗಿರುತ್ತೆ ಅಂತ ಇಲ್ಲಿ ಸರ್ಕಾರನೇ ತಿಳಿಸಿರುವಂತದ್ದು. 5 ಕೆಜಿ ಅಕ್ಕಿಯ ಬದಲು ನೀವು ಹಣವನ್ನ ಪಡಿತಾ ಇದ್ರಿ. ರೇಷನ್ ಕಾರ್ಡಲ್ಲಿ ಇರುವಂತಹ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ 170 ರೂಪಾಯಿ ತಿಂಗಳಿಗೆ ಹಣ ಕೂಡ ವರ್ಗಾವಣೆ ಮಾಡ್ತಾ ಇದ್ರು, ಅದು ಸರ್ಕಾರದ ಕಡೆಯಿಂದ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ. ಸೊ ಆದರೆ ಇವಾಗ 170 ರೂಪಾಯಿ ಏನು ಕೊಡ್ತಾ ಇದ್ರು ಪ್ರತಿಯೊಬ್ಬರಿಗೆ, ಸೊ ಅದ್ರ ಬದಲು ಇಲ್ಲಿ ದಿನಸಿ ಕಿಟ್ನ ಕೊಡಲಿಕ್ಕೆ ಸರ್ಕಾರನೇ ಮುಂದಾಗಿರುವಂಥದ್ದು. ಸೊ ಈ ಒಂದು ದಿನಸಿ ಕಿಟ್ಟಲ್ಲಿ ಏನೇನು ಪಡಿಬೋದಾಗಿರುತ್ತೆ ಅಂದರೆ ಯಾವ ಒಂದು ವಸ್ತುಗಳು ಇರಲಿದೆ, ಜೊತೆಗೆ ಯಾವಾಗಿಂದ ಈ ಒಂದು ದಿನಸಿ ಕಿಟ್ನ ಪಡಿಬೋದಾಗಿರುತ್ತೆ ಅಂತ ಮಾಹಿತಿನ ತಿಳಿದುಕೊಳ್ಬೋದು. ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯ ಯೋಜನೆಯು ಕೂಡ ಒಂದಾಗಿರುವಂಥದ್ದು. ಈ ಯೋಜನೆಯಲ್ಲಿ 5 ಕೆಜಿ ಅಕ್ಕಿ ಜೊತೆಗೆ ನೀಡುತ್ತಿರುವ ಹಣದ ಬದಲು ದಿನಸಿ ಕಿಟ್ ವಿತರಿಸಲು ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಈ ಒಂದು ದಿನಸಿ ಕಿಟ್ಟಲ್ಲಿ ಏನೇನು ಸಿಗಲಿದೆ ಅಂತ ಹೇಳಿದ್ರೆ, ಅಡುಗೆ ಎಣ್ಣೆ ಇರುತ್ತೆ, ಬೇಳೆ ಇರುತ್ತೆ ಮತ್ತು ಸಕ್ಕರೆ, ಉಪ್ಪು ದಿನಸಿ ಕಿಟ್ನಲ್ಲಿ ಇರಲಿದೆ ಅಂತ ಹೇಳಿದ್ದಾರೆ. ನೋಡ್ಬೋದು, ಇಲ್ಲಿ ಅಡುಗೆ ಎಣ್ಣೆ ಕೂಡ ಕೊಡ್ತೀವಿ, ಜೊತೆಗೆ ಬೇಳೆ ಕೂಡ ಕೊಡ್ತೀವಿ, ಹಾಗೆ ಸಕ್ಕರೆ ಮತ್ತು ಉಪ್ಪು ಕೂಡ ಈ ಒಂದು ದಿನಸಿ ಕಿಟ್ನಲ್ಲಿ ಇರಲಿದೆ ಅಂತ ಸರ್ಕಾರನೇ ತಿಳಿಸಿರುವಂಥದ್ದು. ಸೊ ಮುಂದಿನ ದಿನಗಳಿಂದ ಈ ಒಂದು ದಿನಸಿ ಕಿಟ್ನಲ್ಲಿರುವಂಥ ಅಡುಗೆ ಎಣ್ಣೆ ಆಗಿರಲಿ ಅಥವಾ ಬೇಳೆ ಆಗಿರಲಿ, ಸಕ್ಕರೆ ಆಗಿರಲಿ, ಉಪ್ಪಾಗಿರಲಿ ಈ ಒಂದು ದಿನಸಿ ಕಿಟ್ನಲ್ಲಿ ಪಡಿಬೋದಾಗಿರುತ್ತೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬೋದು. ಹಾಗಾದರೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಯಾವಾಗಿಂದ ಈ ಒಂದು ದಿನಸಿ ಕಿಟ್ನ ಪಡಿಬೋದು ಅಂತ ನಿಮಗೆ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಕೂಡ ಬರ್ಬೋದು. ಈ ಕುರಿತು ಆಹಾರ ಇಲಾಖೆಯು ಆರ್ಥಿಕ ಇಲಾಖೆಗೆ ಪ್ರಸ್ತಾವ ಸಲ್ಲಿಸಿದ್ದು, ಅಕ್ಟೋಬರ್ 1ರಿಂದ ಜಾರಿಗೊಳಿಸಲು ಸಿದ್ಧತೆ ನಡೆದಿದೆ ಅಂತ ಸರ್ಕಾರನೇ ತಿಳಿಸಿರುವಂಥದ್ದು. ಅಂದರೆ ಅಕ್ಟೋಬರ್ 1ರಿಂದ ದಿನಸಿ ಕಿಟ್ನ ಕೂಡ ಪಡಿಬೋದಾಗಿರುತ್ತೆ. ದಿನಸಿ ಕಿಟ್ನ ಕೊಡಲಿಕ್ಕೆ ನಾವು ಆರಂಭ ಮಾಡ್ತೀವಿ ಅಂತ ಸರ್ಕಾರದಿಂದಲೇ ತಿಳಿಸಿರುವಂಥದ್ದು. ಅಕ್ಟೋಬರ್ 1ರವರೆಗೂ ನೀವು ವೆಯ್ಟ್ ಮಾಡಿ, ನಿಮಗೆ ದಿನಸಿ ಕಿಟ್ ಕೂಡ ಲಭ್ಯವಿರುತ್ತೆ. ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ಅಥವಾ ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿಗೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ಮಾಹಿತಿನ ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.